ಕಾರ್ಮಿಕರ ಶೋಷಣೆ ವಿರುದ್ಧ ಚಳುವಳಿ. ತಾವು ತೆರೆದ ಮೊದಲನೇ ಕನ್ಯಾ ಪಾಠಶಾಲೆಯನ್ನು ಮುಚ್ಚಲು ಒಪ್ಪದಿದ್ದಾಗ ಜ್ಯೋತಿಬಾ ಅವರು ಮನೆಯಿಂದ ಹೊರಗೆ ಹೋಗಬೇಕಾಯಿತು. ಈ ಸಂಗತಿ ಮೊದಲೇ ಹೇಳಲಾಗಿದೆ. ಮನೆಯಿಂದ ಹೊರಬಂದ ನಂತರ ಎರಡು ಹೊತ್ತಿನ ಊಟದ ಚಿಂತೆ ಅವರನ್ನು ಆವರಿಸಿತು. ಆಗ ಜ್ಯೋತಿಬಾ ಮನೆ ಕಟ್ಟುವ ಕೆಲಸದ ಸಣ್ಣ ಮಟ್ಟಿನ ಕಂಟ್ರಾಕ್ಟ್ ಹಿಡಿಯಲಾರಂಭಿಸಿದರು. ಇದರಿಂದ ಸಾಕಷ್ಟು ಆದಾಯವಾಗುತ್ತಿರಲಿಲ್ಲ. ಆದುದರಿಂದ ಅವರು ಭಾರೀ ಕಂಟ್ರಾಕ್ಟ್ ಹಿಡಿಯಬೇಕಾಯಿತು. ಕೆಲವೇ ದಿನಗಳಲ್ಲಿ ಪುಣೆಯ ಹತ್ತಿರ ವೇರವಾಡದಲ್ಲಿ ಸೇತುವೆ ಕಟ್ಟುವ ಕೆಲಸ ಸಿಕ್ಕಿತು. ಆಗ ಸುಣ್ಣ ಸಪ್ಲೈ ಮಾಡುವ ಕಂಟ್ರಾಕ್ಟ್ ದೊರೆಯಿತು. ಆಗ ಕಂಟ್ರಾಕ್ಟ್ದಾರ, ಸರ್ಕಾರಿ ಅಧಿಕಾರಿ, ಕಾರಕೂನ ಇವರೆಲ್ಲ ಒಗ್ಗೂಡಿ ಕಾರ್ಮಿಕರ ಶೋಷಣೆ ಹೇಗೆ ಮಾಡುವರು ಎಂಬುದು ಮನದಟ್ಟಾಯಿತು. ಆಗ ಕಾರ್ಮಿಕರ ಹಿತರಕ್ಷಣೆಯ ದೃಷ್ಟಿಯಿಂದ ಅವರು ಲೋಕೋಪಯೋಗಿ ಇಲಾಖೆಯಲ್ಲಿನ ಅಕ್ರಮಗಳನ್ನು ಬಯಲಿಗೆಳೆದರು. ಕಾರ್ಮಿಕರ ದೂರು ಹಾಗೂ ಬೇಡಿಕೆಗಳನ್ನು ಗಮನಿಸಿ ಸಾರ್ವಜನಿಕರಿಗೆ ಕಾರ್ಮಿಕರ ಅಸಹಾಯಕತೆಯನ್ನು ಮನದಟ್ಟಾಗುವಂತೆ ಬಣ್ಣಿಸಿದ ಜ್ಯೋತಿಬಾ ಮೊದಲನೆಯ ಸಾಮ್ಯವಾದಿ ಕಮ್ಯುನಿಸ್ಟ್ ಎಂದಾಯಿತು. ವಿಶ್ವಪ್ರಸಿದ್ಧ ಕಾರ್ಮಿಕರ ಕ್ರಾಂತಿ ರಷ್ಯಾದಲ್ಲಿ ಆಗುವ ಮೊದಲೇ ಈ ಕೆಲಸ ಜ್ಯೋತಿಬಾ ಮಹಾರಾಷ್ಟ್ರದಲ್ಲಿ ಮಾಡಿದ್ದರು. ಅವರು ಗ್ರಾಮೀಣ ಕೂಲಿಗಾರರ ಮತ್ತು ರೈತರ ಒಳಿತಿಗೂ ಪ್ರಯತ್ನ ನಡೆಸಿದ್ದರು. ಜ್ಯೋತಿಬಾ ಅವರಿಗೂ ರಷ್ಯಾದ ಕ್ರಾಂತಿಕಾರಿಗಳಿಗೂ ವ್ಯತ್ಯಾಸವಿದೆ. ಮೊದಲನೆಯದರಲ್ಲಿ ಸಂಪೂರ್ಣ ಜೀವನ ಶ್ರದ್ಧೆ ಇದೆ, ಎರಡನೆಯದರಲ್ಲಿ ಹಸಿವಿನ ನಿವಾರಣೆಯ ಸಮಸ್ಯೆ ಮಾತ್ರ ಇದೆ. ಈ ರೀತಿ ಜ್ಯೋತಿಬಾ ಎರಡು ರಂಗಗಳಲ್ಲಿ ಹೋರಾಟ ನಡೆಸಿದ್ದರು. ದೇವರ ಹೆಸರಿನಲ್ಲಿ ಧರ್ಮಗ್ರಂಥದ ಪ್ರಮಾಣ ಮಾಡಿ ಘೋರ ಅತ್ಯಾಚಾರ ಮಾಡುವ ಪುರೋಹಿತಶಾಹಿ ಒಂದು ಕಡೆ, ರೈತರ ಶೋಷಣೆ ಮಾಡುವ ಜಮೀನ್ದಾರಿ ಹಾಗೂ ಕಾರ್ಮಿಕರ ರಕ್ತ ಹೀರುವ ಬಂಡವಾಳಶಾಹಿ ಮತ್ತೊಂದು ಕಡೆ. ಹೀಗೆ ಇವೆರಡರ ವಿರುದ್ಧ ಏಕಕಾಲದಲ್ಲಿ ಜ್ಯೋತಿಬಾ ಅವರು ಹೋರಾಡಬೇಕಾಗಿತ್ತು. ಜಮೀನುದಾರರ ವಿರುದ್ಧ ಹೋರಾಟ.
ಪುಣೆ ಜಿಲ್ಲೆಯ ಜುನ್ನರಿನಲ್ಲಿ ಅಲ್ಲಿಯ ಜಮೀನ್ದಾರರು ಮತ್ತು ಸಾಹುಕಾರರು ಮಿತಿಮೀರಿ ಅತ್ಯಾಚಾರ ನಡೆಸಿದ್ದರು. ಇದರಿಂದ ಪಾಲುಗಾರಿಕೆಯ ಆಧಾರದ ಮೇಲೆ ಬೇಸಾಯ ಮಾಡುವ ರೈತರ ಸ್ಥಿತಿ ಕೆಟ್ಟು ಅವರಲ್ಲಿ ಅತೃಪ್ತಿಯುಂಟಾಗಿತ್ತು. ಅವರು ತಮ್ಮದೇ ಒಂದು ಸಂಘ ಸ್ಥಾಪಿಸಿದರು. ಜ್ಯೋತಿಬಾ ಅವರಿಗೆ ನೆರವಾಗಲು ಹೋದರು. ಅನ್ಯಾಯ ದೂರವಾಗದ ಹೊರತು ಯಾರು ಗದ್ದೆ, ಹೊಲ, ತೋಟಗಳನ್ನು ಉಳಬಾರದೆಂದು ಜ್ಯೋತಿಬಾ ಅವರಿಗೆ ಸಲಹೆ ನೀಡಿದರು. ಇದರಿಂದ ಫಲವತ್ತಾದ ಭೂಮಿಯು ಪಾಳುಬಿತ್ತು. ಆಗ ಜಮೀನುದಾರರು, ಸಾಹುಕಾರರು, ಕಲಿತವರೆಂದು ಭಾವಿಸಿದ್ದ ದೇಶಭಕ್ತರು ಎಲ್ಲರೂ ಜ್ಯೋತಿಬಾ ವಿರುದ್ಧ ಗದ್ದಲ ಎಬ್ಬಿಸಿದರು. ಕೆಲವು ರೈತರಿಗೆ ಆಮಿಷ ತೋರಿ ಜಮೀನುದಾರರು ಸಂಘವನ್ನು ಮುರಿಯಲು ಯತ್ನಿಸಿದರು. ಆದರೆ ಅದು ಫಲಿಸಲಿಲ್ಲ. ಕೊನೆಗೆ ಜ್ಯೋತಿಬಾರವರ ಮಧ್ಯಸ್ಥಿಕೆಯಲ್ಲಿ ರೈತರು ಮತ್ತು ಜಮೀನುದಾರರಲ್ಲಿ ಕರಾರಾಯಿತು. ಜ್ಯೋತಿಬಾ ಹೇಳಿದರು, ಉಳುವವನಿಗೆ ಜಮೀನಿನ ಒಡೆಯನಾಗುವ ಅವಕಾಶವಿಲ್ಲದ ತನಕ ಕೃಷಿಯನ್ನು ಅವಲಂಬಿಸಿದ ಭಾರತದಂತಹ ದೇಶದಲ್ಲಿ ಯಾವ ಪ್ರಗತಿಯೂ ಸಾಧ್ಯವಿಲ್ಲ, ಇಳುವರಿಯೂ ಹೆಚ್ಚಾಗುವುದಿಲ್ಲ. ಕಾರ್ಮಿಕ ಚಳುವಳಿ. ಈಗ ಜಗತ್ತಿನಲ್ಲೆಲ್ಲ ಪ್ರತಿ ವರ್ಷದ ಮೇ ತಿಂಗಳ 1ನೇ ತಾರೀಕು ಕಾರ್ಮಿಕ ದಿನಾಚರಣೆ ಕಾಣಬರುತ್ತಿದೆ, ಕೇಳಿಬರುತ್ತಿದೆ. ಭಾರತದಲ್ಲಿ ಕಾರ್ಮಿಕರ ಪ್ರಾಮುಖ್ಯತೆಯನ್ನು ಜ್ಯೋತಿಬಾ ಮೊದಲೇ ಗುರುತಿಸಿದ್ದರು. ಸತ್ಯಶೋಧಕ ಸಮಾಜದ ಚಳುವಳಿಯಿಂದ ಬಂದ ಹಲವಾರು ಕಾರ್ಯಕರ್ತರಲ್ಲಿ ನಾರಾಯಣ ಮೇಘಾಜಿ ಲೋಖಂಡೆಯವರು ಅಗ್ರಸ್ಥಾನದಲ್ಲಿದ್ದರು. ಬೊಂಬಾಯಿ ಹತ್ತಿರ ಠಾಣೆಯಲ್ಲಿ 1848ರಲ್ಲಿ ಇವರು ಹುಟ್ಟಿದರು. ಮರಾಠಿ, ಇಂಗ್ಲಿಷ್ ಭಾಷೆಗಳ ವ್ಯಾಸಂಗ ಮುಗಿಸಿ ಅವರು ಸರ್ಕಾರಿ ನೌಕರಿಗೆ ಸೇರಿದರು. ಜ್ಯೋತಿಬಾ ಇವರ ಮನಸ್ಸಿನಲ್ಲಿ ಸಮಾಜ ಸೇವೆಯ ಬೆಳಕನ್ನು ಬೀರಿದರು. ಆ ಬೆಳಕಿನಲ್ಲಿ ಲೋಖಂಡೆಯವರಿಗೆ ಮಾನವ ಜೀವನದ ಒಳಿತು ಕೆಡುಕು ಸ್ಪಷ್ಟವಾಗಿ ಕಾಣಬಂತು. ಅವರು ಸತ್ಯಶೋಧಕ ಸಮಾಜದ ಸದಸ್ಯರಾದರು. ಸರ್ಕಾರಿ ನೌಕರಿಗೆ ರಾಜೀನಾಮೆ ನೀಡಿ ಸಮಾಜ ಸೇವೆಯಲ್ಲಿ ತನ್ಮಯರಾದರು. ಜ್ಯೋತಿಬಾ ಅವರ ಪ್ರೇರಣೆಯಿಂದ ದೀನಬಂಧು ವಾರಪತ್ರಿಕೆ ಶುರುವಾಯಿತು. ಶ್ರೀ ಕೃಷ್ಣರಾವ್ ಪಾಂಡುರಂಗ ಬಾಲೇಕರ ಇದರ ಸಂಪಾದಕರು. 1880ರಲ್ಲಿ ಲೋಖಂಡೆ ಪತ್ರಿಕೆಯ ಸಂಪಾದಕತ್ವ ವಹಿಸಿಕೊಂಡರು. ಸಮಾಜ ಸುಧಾರಣೆಯ ಬಾಬ್ತು ಲೇಖನಗಳಲ್ಲದೆ ಆ ಪತ್ರಿಕೆಯಲ್ಲಿ ಕಾರ್ಮಿಕರ ಹೀನ ಸ್ಥಿತಿಯನ್ನು ಕುರಿತು ಜನರಿಗೆ ಅರಿವಾಯಿತು. ಇದರಿಂದ ಸರ್ಕಾರವೂ ಎಚ್ಚೆತ್ತಿತು. 1884ರಲ್ಲಿ ವಸ್ತ್ರ ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಚರ್ಚಿಸಲು ಸರ್ಕಾರವು ಒಂದು ಕಮಿಷನ್ ರಚಿಸಿತು.
ಆಗ ಶ್ರೀ ಲೋಖಂಡೆ ಕಾರ್ಮಿಕರ ಮೊದಲನೆಯ ಸಮ್ಮೇಳನವನ್ನು ನಡೆಸಿದರು. ಸುಮಾರು 6,000 ಕಾರ್ಮಿಕರು ರುಜು ಮಾಡಿದ್ದ ಒಂದು ಅಹವಾಲನ್ನು ಸರ್ಕಾರದ ಮುಂದೆ ಇಡಲಾಯಿತು. ಈ ಅಹವಾಲಿನಲ್ಲಿ ಕಾರ್ಮಿಕರ ಅನೇಕ ಸಮಸ್ಯೆಗಳತ್ತ ಗಮನ ಸೆಳೆದು ಸರ್ಕಾರವು ಈ ಅನ್ಯಾಯವನ್ನು ದೂರ ಮಾಡಲು ಮುಂದಾಗಬೇಕೆಂದು ಕೇಳಲಾಯಿತು. 1890ರಲ್ಲಿ ಶ್ರೀ ಲೋಖಂಡೆ ಬೊಂಬಾಯಿಯಲ್ಲಿ 10,000 ಕಾರ್ಮಿಕರ ವಿರಾಟ ಸಮ್ಮೇಳನ ನಡೆಸಿ ರವಿವಾರ ರಜೆ ಇರಬೇಕೆಂದು ಮಂಜೂರಾತಿ ಪಡೆದರು. ಈ ಸಮ್ಮೇಳನದಲ್ಲಿ ಸ್ತ್ರೀ ಕಾರ್ಮಿಕರು ಅಪಾರ ಸಂಖ್ಯೆಯಲ್ಲಿದ್ದು ಇಬ್ಬರು ಪ್ರತಿನಿಧಿಗಳು ತಮ್ಮ ತೊಂದರೆ ಅನಾನುಕೂಲತೆಗಳನ್ನು ಬಣ್ಣಿಸಿದರು. 100 ವರ್ಷಗಳ ಹಿಂದೆ ಸಾರ್ವಜನಿಕ ಸಭೆಯಲ್ಲಿ ಮಹಿಳೆಯರು ಭಾಗವಹಿಸಿ ಭಾಷಣ ಮಾಡಿದ್ದು ದೇಶದಲ್ಲಿ ಮೊದಲ ದಾಖಲೆ ಇರಬೇಕು. ಕೃಷಿ ಸುಧಾರಣೆ. ಪುಣೆ ನಗರದಲ್ಲಿ ವಾಸ ಮಾಡುತ್ತಾ ಜ್ಯೋತಿಬಾ ರೈತರ ಸ್ಥಿತಿಗತಿಗಳನ್ನು ಅಲಕ್ಷಿಸಲಿಲ್ಲ. ರೈತರು ಸತತ ಇಳುವರಿ ಹೆಚ್ಚಿಸಿ ಈ ಹೆಚ್ಚಳದಲ್ಲಿ ಅವರ ಅಭಿರುಚಿ ಬೆಳೆಯಬೇಕಾದರೆ ಏನು ಮಾಡಬೇಕೆಂಬ ವಿಷಯ ಕುರಿತ ಪ್ರಬಂಧಗಳನ್ನು ಬರೆಯಿಸಿ ಆ ಪ್ರಬಂಧಗಳಿಗೂ ಇಳುವರಿ ಹೆಚ್ಚಿಸಿದ ರೈತರಿಗೂ ಬಹುಮಾನ ಹಂಚಿದರು. ರೈತರು ಸುಧಾರಿಸಿದ ನೇಗಿಲನ್ನು ಉತ್ತಮ ಬೀಜಗಳನ್ನು ಉಪಯೋಗಿಸುವ ಅಗತ್ಯವನ್ನು ಒತ್ತಿ ಹೇಳಿ ಪ್ರತಿಯೊಂದು ಜಮೀನಿನಲ್ಲಿ ಪಾತಿಗಳ ಮಧ್ಯೆ ಒಡ್ಡು ಇರಬೇಕೆಂದು ಸೂಚಿಸಿದರು. ರೈತರು ಹೈನುಗಾರಿಕೆಯೊಂದಿಗೆ ಕುರಿ ಆಡುಗಳನ್ನೂ ಸಾಕಬೇಕು, ಸರ್ಕಾರವು ಪಶುವೈದ್ಯಶಾಲೆಯನ್ನು ಆರಂಭಿಸಬೇಕು, ಇವೇ ಮುಂತಾದ ಮಹತ್ವಪೂರ್ಣ ಸಲಹೆ ಕೊಡುತ್ತಿದ್ದರು. ಅವರು ರೈತರೊಂದಿಗೆ ಚರ್ಚಿಸಿ ಕೃಷಿ ಸುಧಾರಣೆಯ ಬಗ್ಗೆ ಸಲಹೆ ನೀಡುತ್ತಿದ್ದರು. ರೈತರು ನೆಮ್ಮದಿಯಿಂದ ಇದ್ದರೆ ಇಡೀ ಜಗತ್ತು ಸುಖವಾಗಿರುತ್ತದೆ, ಈ ಸೂಕ್ತಿಗೆ ಅವರು ಒತ್ತು ಕೊಟ್ಟಿದ್ದರು. 1889ರಲ್ಲಿ ಬೊಂಬಾಯಿಯಲ್ಲಿ ಜರುಗಿದ ಕಾಂಗ್ರೆಸ್ ಅಧಿವೇಶನದ ಪ್ರವೇಶದ್ವಾರದ ಬಳಿ ಅವರು ರೈತನ ಒಂದು ಬೃಹದಾಕಾರದ ಪ್ರತಿಮೆಯನ್ನು ನಿಲ್ಲಿಸಿ ಅದರ ಮೂಲಕ ನೇತಾರರಿಗೆ ರೈತರ ದೈನ್ಯ ಸ್ಥಿತಿಯ ಮನವರಿಕೆಯಾಗುವಂತೆ ಮಾಡಿದರು. ಆಗ ಅವರು ನೆರೆದಿದ್ದ ನೇತಾರರನ್ನು ಕುರಿತು ಹೀಗೆ ಹೇಳಿದರು: ನಿಮ್ಮಲ್ಲಿ ರೈತಾಪಿ ಜನರ ಪ್ರತಿನಿಧಿಗಳ ಸಂಖ್ಯೆ ಹೆಚ್ಚಿಲ್ಲವಾದರೆ ನೀವು ಜನನಾಯಕರಾಗುವ ಅರ್ಹತೆ ಗಳಿಸಲಾರಿರಿ. 1885ರಲ್ಲಿ ಅವರು ಸುಧಾರಣೆಯ ವೃಕ್ಷ ಎಂಬ ಹೆಸರಿನ ಚಿತ್ರ ತೆಗೆಸಿದರು. ಆ ಚಿತ್ರದಲ್ಲಿ ರೈತನ ತಲೆಯ ಮೇಲೆ ಒಂದು ಮರ ಬೆಳೆದದ್ದನ್ನು ತೋರಿಸಲಾಗಿತ್ತು. ಆದರೆ ಅದರ ಹಣ್ಣೆಲ್ಲ ಪಂಡಿತ ಪುರೋಹಿತರು, ಸೇಠ ಸಾಹುಕಾರರು, ಅಧಿಕಾರದಲ್ಲಿರುವವರು ಇವರಿಗೆ ಮೀಸಲಾಗಿದ್ದು ರೈತನ ಬೆನ್ನು ಈ ಭಾರದಿಂದ ಬಗ್ಗಿರುವುದು ಅಂಕಿತವಾಗಿತ್ತು.
ಸರ್ಕಾರ ರೈತರಿಂದ ಕಂದಾಯ ವಸೂಲು ಮಾಡುತ್ತದೆ, ಬದಲಾಗಿ ಅವರಿಗೆ ಏನನ್ನೂ ಕೊಡುವುದಿಲ್ಲ. ಹೀಗಾಗಿ ತಮ್ಮ ಕವನಗಳಲ್ಲಿ ಅವರು ಸರ್ಕಾರವನ್ನು ಕಟುವಾಗಿ ಟೀಕಿಸುತ್ತಿದ್ದರು. ಪ್ರಾಥಮಿಕ ಶಿಕ್ಷಣ ಅನಿವಾರ್ಯವಾಗಲಿ. ಎಲ್ಲ ವಿಧವಾದ ಶಿಕ್ಷಣ ನೀಡುವ ವ್ಯವಸ್ಥೆ ಸರ್ಕಾರದ ವತಿಯಿಂದಾಗಬೇಕು. ಹೀಗಾಗದ ಹೊರತು ಸಮಾಜ ಸುಧಾರಣೆಯ ಘೋಷಣೆಯಿಂದ ಏನೂ ಪ್ರಯೋಜನವಿಲ್ಲ. ಇದು ಜ್ಯೋತಿಬಾರವರ ಸ್ಪಷ್ಟ ಅಭಿಪ್ರಾಯವಾಗಿತ್ತು. 30 ವರ್ಷಗಳ ತನಕ ಅವರು ಈ ಮಾತನ್ನೇ ಒತ್ತಿ ಹೇಳಿದರು. ಆದರೆ ತಮ್ಮ ಆಡಳಿತಕ್ಕೆ ಸಿಬ್ಬಂದಿಯನ್ನು ತರಬೇತುಗೊಳಿಸುವುದು ಸರ್ಕಾರಿ ಶಿಕ್ಷಣದ ನೀತಿಯಾಗಿತ್ತು. ಈ ತರಬೇತು ಸಹ ಮೇಲ್ವರ್ಗದವರಿಗೆ ಸೀಮಿತವಾಗಿತ್ತು. ಇದರ ರಹಸ್ಯವೇನೆಂದರೆ ಮೇಲ್ವರ್ಗಕ್ಕೆ ಸೇರಿದ ಸರ್ಕಾರಿ ನೌಕರರು ಜನಸಾಮಾನ್ಯರೊಂದಿಗೆ ನಿರ್ದಯತೆಯಿಂದ ನಡೆದುಕೊಳ್ಳುತ್ತಿದ್ದರು. ಅವರು ಜನಹಿತಕ್ಕಿಂತ ಸರ್ಕಾರದ ಹಿತರಕ್ಷಣೆಯಲ್ಲಿ ಕಾಳಜಿ ವಹಿಸುತ್ತಿದ್ದರು. ಹೀಗಾಗಿ ಕೀಳು ವರ್ಗದವರ ದೃಷ್ಟಿಯಲ್ಲಿ ಭಾರತೀಯ ಅಧಿಕಾರಿಗಳಿಗಿಂತ ಇಂಗ್ಲಿಷ್ ಅಧಿಕಾರಿಗಳೇ ಉತ್ತಮರೆಂಬ ಅಭಿಪ್ರಾಯವಿತ್ತು. ಜ್ಯೋತಿಬಾ ಅವರ ಶಿಕ್ಷಣ ಪ್ರಸಾರ ಚಳವಳಿಯ ಪರಿಣಾಮವಾಗಿ ಕೀಳು ಜಾತಿಯವರಲ್ಲಿ ಜಾಗೃತಿಯಾಗಿತ್ತು. ಅವರೂ ಸಹ ಈಗ ಎಲ್ಲರಿಗೂ ಶಿಕ್ಷಣ ದೊರೆಯಬೇಕೆಂದು ಬೇಡಿಕೆ ಸಲ್ಲಿಸಿದರು. 1882ರಲ್ಲಿ ಶಿಕ್ಷಣ ಕುರಿತು ಪುನರ್ವಿಚಾರಣೆಗಾಗಿ ಸರ್ಕಾರವು ಹಂಟರ್ ಕಮಿಷನ್ ನೇಮಿಸಿತು. ಕಮಿಷನ್ ಕರೆಯ ಮೇಲೆ ಹಾಜರಾದ ರಾಜಾರಾಮ ಮೋಹನರಾವ್ ಅವರಂತಹ ಸುಧಾರಕರು ಕೀಳು ಜಾತಿಯವರಿಗೆ ಶಿಕ್ಷಣ ಸೌಲಭ್ಯ ದೊರೆಯಕೂಡದೆಂದು ವಾದಿಸುತ್ತಾ ಹೇಳಿದ್ದೇನೆಂದರೆ, ಮೊದಲು ಮೇಲುಜಾತಿಯವರಿಗೆ ಶಿಕ್ಷಣ ನೀಡಿದರೆ ಕ್ರಮೇಣ ಅದು ಕೀಳು ಜಾತಿಯವರಿಗೂ ದೊರೆಯುವುದೆಂದರು. ಮಹಾರಾಷ್ಟ್ರದ ಒಬ್ಬ ವಿದ್ವಾಂಸರಾದ ಪಂಡಿತ ಶ್ರೀ ಕುಂಟೆ ಹಾಗೂ ಇತರ ಕಲಿತವರೂ ಕೀಳು ವರ್ಗದವರಿಗೆ ಶಿಕ್ಷಣದ ಅಗತ್ಯವಿಲ್ಲವೆಂದು ಹೇಳಿಕೆ ಕೊಟ್ಟರು. ಆದರೆ ಹಂಟರ್ ಕಮಿಷನ್ ಮುಂದೆ ತಮ್ಮ ವಾದವನ್ನು ಮಂಡಿಸಿದ ಜ್ಯೋತಿಬಾ ಅವರು ಇದರ ಬಗ್ಗೆ ಒತ್ತಿ ಹೇಳುತ್ತಾ, ಮೊದಲು ಗ್ರಾಮೀಣ ಪರಿಸರದಲ್ಲಿ ವಾಸಿಸುವ ರೈತರಿಗೆ ಹಾಗೂ ಕೀಳು ಜಾತಿಯವರಿಗೆ ಪ್ರಾಥಮಿಕ ಶಿಕ್ಷಣದ ಏರ್ಪಾಡಾಗಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಂಟರ್ ಕಮಿಷನ್ ಮುಂದೆ ಜ್ಯೋತಿಬಾ ಅವರು 12 ವರ್ಷದ ಬಾಲಕ ಬಾಲಕಿಯರಿಗೆ ಅನಿವಾರ್ಯ ಪ್ರಾಥಮಿಕ ಶಿಕ್ಷಣದ ಅಗತ್ಯವನ್ನು ಒತ್ತಿ ಹೇಳಿದರು.